ಮಸೀದಿದು ಕಾರ್ಯದರ್ಶಿ ಕಾರ್ಯದರ್ಶಿ
ಹೌದು, ಅವರೊಂದು ಮಸೀದಿಯಲ್ಲಿ ಕಾರ್ಯದರ್ಶಿಯಾಗಿದ್ದಾರೆ. ಅದು ಬಿಟ್ಟು ಯಾವ ರಾಜಕೀಯ ಪಕ್ಷದಲ್ಲಿಯೂ ಇಲ್ಲ, ಯಾವ ಸಂಘಟನೆಯಲ್ಲಿಯೂ ಇಲ್ಲ, ಎಲ್ಲಿಯೂ ಕೂಡ ಅವರು ಅಕ್ರಮ ಚಟುವಟಿಕೆಗಳಲ್ಲಿ ಭಾಗವಹಿಸಲಿಲ್ಲ, ಯಾವ ಕೇಸು ಕೂಡ ಅವರ ಮೇಲಿಲ್ಲ. ಅವರಷ್ಟಕ್ಕೆ ಅವರು ದುಡಿದು ತಿನ್ನುವಂತಹ ಒಬ್ಬ ಶ್ರಮಜೀವಿ. ಅಂತಹ ಒಂದು ಬಡಪಾಯಿ ಮನುಷ್ಯನನ್ನು ಈ ಸಂಘ ಪರಿವಾರ ತನ್ನ ರಾಜಕೀಯ ದಾಹಕ್ಕಾಗಿ ಇವತ್ತು ಕೊಂದು ಹಾಕಿದೆ. ಈ ದಕ್ಷಿಣ
ಈಗ ಅವರನ್ನು ಅವರನ್ನು ಯಾವ ರೀತಿ ಅಲ್ಲಿ ಕರ್ಕೊಂಡು ಹೋಗಿ ಹತ್ಯೆ ಮಾಡಿದ್ದಾರೆ?
ಅವರನ್ನು ಹೊಯ್ಗೆ ಏನು ಹೊಯ್ಗೆ ವ್ಯಾಪಾರ, ಹೊಯ್ಗೆ ಬೇಕು ಅಂತ ಹೇಳಿ ಅವರಿಗೆ ಅವರು ಹೊಯ್ಗೆ ಹಾಕ್ತುವಂಥದ್ದು, ಅವರು ಪಿಕಪ್ ಇದೆ, ಆ ಹೊಯ್ಗೆ ಲೋಡು ಮಾಡಿ ಅಲ್ಲಿ ಕೊಂಡೋಗಿ ಹೊಯ್ಗೆಯನ್ನು ಅನ್ಲೋಡ್ ಮಾಡಿ ಬಳಿಕ ದುಡ್ಡು ತೆಕ್ಕೊಳ್ಳಿಕ್ಕೆ ಬೇಕಾಗಿ ಹೋಗುವಾಗ ಹಿಂಬದಿಯಿಂದ ಬಂದು ಅವರ ಮೇಲೆ ತಳವಾರಿನಿಂದ ಕಟ್ ಕಡಿದು ಕೊಂದದ್ದು.
ಹೇಗೆ?
ಇನ್ನೊಬ್ಬರು ಕೂಡ ಕಲಂದರ್ ಶಾಫಿಯಿಂದ ಇವತ್ತು ಹಾಸ್ಪಿಟಲಲ್ಲಿ I C U ಅಲ್ಲಿ ಅಡ್ಮಿಟ್ ಆಗಿದ್ದಾರೆ. ಅವರಿಗೂ ಕೂಡ ಮೂರು ನಾಲ್ಕು ಕಡೆಗಳಲ್ಲಿ ಇರಿತ ತಳವಾರು ದಾಳಿಯಾಗಿದೆ. ಅವರು ಕೂಡ ಈಗ ಸರ್ಜರಿ ನಡೀತಾ ಇದೆ ಆಸ್ಪತ್ರೆಯಲ್ಲಿ. ಅವರ ಪರಿಸ್ಥಿತಿ ಕೂಡ ಸ್ವಲ್ಪ ಚಿಂತಾಜನಕವಾಗಿದೆ.
ಇವಾಗ ಮ- ಇದು ಪೋಸ್ಟ್ ಮಾರ್ಟಮ್ ಆಯ್ತಾ ಮತ್ತು ಮನೆಯವರು ಮ- ಎಲ್ಲ ಬಂದಿದ್ದಾರೆ. ಇಲ್ಲಿ ಮುಂದಿನ ಕಾರ್ಯಕ್ರಮ ಕಾರ್ಯಗಳೆಲ್ಲ ಹೇಗೆ?
ಪೋಸ್ಟ್ ಮಾರ್ಟಮ್ ಆಗ್ತಾ ಇದೆ. ಪೊಲೀಸ್ ಅಧಿಕಾರಿಗಳೆಲ್ಲ ಇಲ್ಲಿ ಇದ್ದಾರೆ. ಎಸ್ ಪಿ ಅವರು ಬಂದಿದ್ದಾರೆ, ಕಮಿಷನರ್ ಅವರು ಇದ್ದಾರೆ, ಅದು forensic ಲ್ಯಾಬ್ನ ತಜ್ಞರು ಕೂಡ ಅಲ್ಲಿ ಇದ್ದಾರೆ.
D S D S P
ಈಗ ಪೋಸ್ಟ್ ಮಾರ್ಟಮ್ಗೆ ತಯಾರಿಗಳಾಗ್ತಾ ಇದೆ.
ಈಗ ಇಷ್ಟೊಂದು ಜನ ಹಲ್ಲೆ ಮಾಡಿದಾರಲ್ಲ, ಏನಾದ್ರೂ ಕಾರಣ ಯಾಕೆ ಅನ್ನುವಂಥದ್ದು ಏನಾದ್ರೂ ಇದೆಯಾ? ರಿವೆಂಜ್ ಅಂತ ಇದೆಯಾ?
ಇದ ಹಿಂದೆ ನಿಮಗೆ ಗೊತ್ತಿರಬಹುದು, ಇಲ್ಲಿ ಫಾಜಿಲ್ ಎಂಬಂತ ಒಬ್ಬ ಯುವಕನನ್ನು ಹಲ್ಲೆ ಮಾಡಿದ್ದಾರೆ. ಯಾವ ಸಂಘಟನೆಗಳಲ್ಲಿ, ಯಾವ ಪಕ್ಷದಲ್ಲಿಯೂ, ಯಾವ ಚಟುವಟಿಕೆಗಳಲ್ಲಿಯೂ ಭಾಗಿಯಾಗದಂತಹ ಅಮಾಯಕ ವ್ಯಕ್ತಿಯ ವ್ಯಕ್ತಿಯನ್ನು ನಡುಬೀದಿಯಲ್ಲಿ ಸಂಘ ಪರಿವಾರದ ಗೂಂಡಾಗಳು ಕೊಚ್ಚಿ ಕೊಲೆ ಮಾಡಿದ್ದಾರೆ. ಅದೇ ರೀತಿಯೊಬ್ಬ ಅಮಾಯಕ ವ್ಯಕ್ತಿ, ಅವರಿಗೆ ಕೊಲೆ ಮಾಡಲಿಕ್ಕೆ ಇಂಥವರೇ ಬೇಕು ಏನೂ ಇಲ್ಲ. ಒಬ್ಬ ಮುಸಲ್ಮಾನರು ಸಿಕ್ಕಿದ್ರೆ ಸಾಕು, ಒಬ್ಬ ಮುಸಲ್ಮಾನರ ರಕ್ತ ಅವರಿಗೆ ಬೇಕು. ಆ ಮೂಲಕ ಅವರು ಏನು ವೋಟ್ ಪೊಲರೈಸೇಷನ್ ಮಾಡುವಂತಹ ಒಂದು ಪ್ರಕ್ರಿಯೆ ಇಲ್ಲಿ ಈ Dakshina kannada ಜಿಲ್ಲೆಯಲ್ಲಿ bjp ಮತ್ತು ಸಂಘ ಪರಿವಾರ ಬಹಳ ರಾಜಾರೋಷವಾಗಿ ಮಾಡ್ತಾ ಇದೆ.
ಈಗ ಅವರ
ಇವಾಗ ಕಾರ್ಯ ಅಂತಿಮ ಕಾರ್ಯ ಎಲ್ಲ ಯಾವಾಗ ನಡೆಯುತ್ತೆ?
ಬೆಳಿಗ್ಗೆ.
ಅದು ಬೆಳಿಗ್ಗೆ ಬೆಳಿಗ್ಗೆ ನಡೀತದೆ.
ಈಗ ಸುಹಾಸ ಎಲ್ಲಿ ಎಲ್ಲಿ ಎಲ್ಲಿ
ಎಲ್ಲಿ ಎಲ್ಲಿ ಎಲ್ಲಿ ಮ-
ಏನು?
ಆಗುತ್ತೆ?
ಅವರ ಊರಲ್ಲೇ ಎಲ್ಲ?
ಹೌದು, ಅವರ ಊರಲ್ಲಿ ಕೊಳ್ತಮಜಲ್, ಬಂಟ್ವಾಳ ತಾಲೂಕಿನ ಕಲ್ಪನೆ ಸಮೀಪದ ಕೊಳ್ತಮಜಲ್ನಲ್ಲಿ.
ಈಗ ಸುಹಾಸನ ಹತ್ಯೆ ಆದ ನಂತರ ಭರತ್ ಕುಮ್ಡೇಲ್ ಓಪನ್ ಆಗಿ ಹೇಳಿದ್ರು, ಆದ್ರೆ ರಿವೆಂಜ್ ಅಂತ ಆಗುತ್ತೆ ಇದು.
ಹೌದು, ಖಂಡಿತವಾಗಿಯೂ ಅದು ರಿವೆಂಜ್ ಅಂತ ಹೇಳಿದ್ರೆ ಇಲ್ಲಿನ ಸಂಘ ಪರಿವಾರ ಭರತ್ ಕುಮ್ಟೇಲ್ ಒಬ್ಬ ಅಲ್ಲ. ನಿನ್ನೆ ಮೊನ್ನೆ ಬಜ್ಪೆಯಲ್ಲಿ ಶ್ರೀಕಾಂತ್ ಶೆಟ್ಟಿ ಅಂತ ಹೇಳುವಂತಹ ಒಬ್ಬರು ಕೂಡ ಬಹಳ ಓಪನ್ ಆಗಿ ಈ ವಿಚಾರವನ್ನು ಹೇಳಿದರು. ಅವತ್ತೇ ನಾವಿದನ್ನು ಪೊಲೀಸರ ಗಮನಕ್ಕೆ ಕೊಟ್ಟಿದ್ದೇವೆ. ಪೊಲೀಸರು ಕೂಡ ಒಂದು ಕೇಸು ದಾಖಲಿಸಿ ನಮ್ಮ ಕೆಲಸ ಮುಗೀತು ಅಂತ ಹೇಳಿ ಅವರು ಕೂಡ ಸುಮ್ಮನಿದ್ದಾರೆ. ಅವರ ಮೇಲೆ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ಇಲ್ಲಿ ಏನಾದರೂ ಒಬ್ಬ ಮುಸ್ಲಿಂ ವ್ಯಕ್ತಿ ಎಲ್ಲಿಯಾದರೂ ಗಲ್ಫಲ್ಲಿ ಕೂತ್ಕೊಂಡ ಅಥವಾ ವಿದೇಶದಲ್ಲಿ ಅಥವಾ ಬೇರೆ ರಾಜ್ಯಗಳಲ್ಲಿ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಮಾಡಿದ ಕೂಡಲೇ ಆತ ಏರ್ಪೋರ್ಟಿಗೆ ಬಂದ ಕೂಡಲೇ ಅದನ್ನು ಬಂಧನ ಮಾಡಿ ಸೀದಾ ಜೇಸಿಗೆ ಕಳಿಸುವಂಥ ವ್ಯವಸ್ಥೆಗಳಲ್ಲಿ ಆಗ್ತಾ ಇದೆ. ರಾಜಾರೋಷವಾಗಿ ಸಂಘ ಪರಿವಾರಕ್ಕೆ ಸೇರಿದವರು ಈ ರೀತಿಯಾದಂತಹ ಸ್ಟೇಟ್ಮೆಂಟ್ಗಳು ಕೊಡುವಾಗ ಏನು ನಮ್ಮ ಹೊಸ ಕಾನೂನಿನಲ್ಲಿ ಅದಕ್ಕೆ ಅವಕಾಶ ಇಲ್ವಾ?
ಬಿ ಎನ್ ಎಸ್ ಕಾನೂನಿನಲ್ಲಿ ಅದಕ್ಕೆ ಅವಕಾಶ ಇಲ್ಲ. ಯಾಕೆ ಇವರನ್ನು ಬಂಧನ ಮಾಡ್ತಾ ಇಲ್ಲ? ಇಲ್ಲಿ ಆಡಳಿತದಲ್ಲಿರುವಂಥವರು ಶಾಸಕರು ಮುಸಲ್ಮಾನರನ್ನು ಉದ್ದೇಶಿಸಿ ಪ್ರಚೋದನೆ ಮಾಡುವಂಥ ಕೆಲಸವನ್ನು ಇಲ್ಲಿ ಬೆಳ್ತಂಗಡಿ ಶಾಸಕರು ಮಾಡ್ತಾ ಇದ್ದಾರೆ. ಮತ್ತೆ ಅವರು ಅಧಿಕಾರ ಒಬ್ಬ ಜನಪ್ರತಿನಿಧಿಯಾದವನೇ ಹೀಗೆ ಮಾಡುವಾಗ ಅವರ ಅನುಯಾಯಿಗಳು ಹೀಗೆ ಮಾಡದಿರ್ತಾರ? ಆದ ಕಾರಣ ಇದನ್ನು ಗಂಭೀರವಾಗಿ ಸರ್ಕಾರ ಪರಿಗಣಿಸಬೇಕು. ಇದರ ಹಿನ್ನೆಲೆಯಲ್ಲಿರುವಂಥ ಒಬ್ಬೊಬ್ಬನನ್ನು ಕೂಡ ಹುಡುಕಿ ಅವನಿಗೆ ಕಠಿಣ ಶಿಕ್ಷೆ ಕೊಡುವಂತಹ ನಿಟ್ಟಿನಲ್ಲಿ ಇಲ್ಲಿ ಕಾರ್ಯಕ್ರಮ ಏನು ಅವರು ಕಾನೂನುಗಳ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಸರ್ಕಾರದ ಮುಂದೆ ಕೇಳ್ತಾ ಇದ್ದೇವೆ.
Thank you.